ಹಾಗೆ ಜಲಸಂಪನ್ಮನ ಇಲಾಖೆಯ ಸಚಿವರು ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಹಾಗೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರ ಆಗಮನವಾಗಿ ಶ್ರೀ ರಮೇಶ್ ಬಂಡಿ ಸಿದ್ದೇಗೌಡ ಅವರು ಸನ್ಮಾನ್ಯ ಅಧ್ಯಕ್ಷರು ಚಾಮುಂಡೇಶ್ವರಿ ವಿದ್ಯುತ್ ನಿಗಮ ನಿಗಮನೇ ಮಹಾದೇವಿ ಮನೋಹರಿ ಸರ್ವಾಭೀಷ್ಟ ಪ್ರದೇ ದೇವಿ ಸ್ನಾಸ್ತಿ ತ ಸರ್ವ ಪಾಪಕ್ಷಯ ಸರ್ವ ಪಾಪಕ್ಷೈಕ ಗಣ್ಯ ಮಾನ್ಯರು ಹಾಗೆ ಕರ್ನಾಟಕ ಸರ್ಕಾರದ ಜನಪ್ರತಿನಿಧಿಗಳೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಸಲ್ಲಿಸಿ ಕ್ಷೀರಾಭಿಷೇಕವನ್ನ ಮಾಡಿ ಬಾಗಿನವನ್ನು ಸಮಸ್ಯೆ ಸಾಗರ ಅಣೆಕಟ್ಟು ತಾಯಿಗೆ ವಸ್ತ್ರವನ್ನ ಇಟ್ಟು ಜೊತೆಯಾಗಿದ್ದಾರೆ ಬಾಗಿನವನ್ನ ಅರ್ಪಿಸಿದ್ದಾರೆ ತಾಯಿ ಕಾವೇರಿಗೆ ಬೆಳಗಿಸುತ್ತಾಯೇ ಕರುಡಿಸುತ್ತಾಯೇ ಕಾಪಾಡುತ್ತಾಯೇ